बोलो भारत माता की कांग्रेस पार्टी की सोनिया गांधी की मल्लिकार्जुन खरगे की राहुल गांधी की सिद्धरामैया की बंधे तले कडस्कबेडी ಮೈಸೂರಲ್ಲಿ ಈ ಬಂಡೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆ ಇರ್ತದೆ ಅಂತ ಹೇಳಿದ್ದೇನೆ ಈಗೂ ಇರ್ತೀನಿ ನಾಳೆನೂ ಇರ್ತೀನಿ ಸಾಯೋವರೆಗೂ ಇರ್ತೀನಿ ಈ ಡಿಕೆ ಶಿವಕುಮಾರ್ ಕಂಬದಲ್ಲಿ ಇಟ್ಕೊಳ್ಳಿ ಇದು ಈ ಕನಕ್ಪುರದ ಬಂಡೆಯ ಇತಿಹಾಸ ಎಲ್ಲಿ ಕೆಲಸ ಮಾಡ್ತೀನೋ ಅಲ್ಲಿ ಪ್ರಾಮಾಣಿಕತೆಯಿಂದ ನಾವು ಕೆಲಸವನ್ನು ಮಾಡಿಕೊಂಡು ಇರುವಂತದ್ದು ನನ್ನ ಕರ್ತವ್ಯ ನನ್ನ ಧರ್ಮ ಬಂಧುಗಳೇ ಮೊದಲು ಆಸ್ತಾಂಬೆಯ ದೇವಿಗೆ